ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಮುದ್ದು ಲಕ್ಷ್ಮಿ ಸೀರಿಯಲ್ ಕನ್ನಡದ ಪ್ರತಿ ಮನೆ ಮನೆಯಲ್ಲೂ ನೋಡ್ತಿದ್ದ ಧಾರಾವಾಹಿ. ಸುವರ್ಣ ಟಿವಿಯಲ್ಲಿ ಹೆಚ್ಚಿನ TRP ತಂದುಕೊಡ್ತಿದ್ದ ಸೀರಿಯಲ್ ಅಂದರೆ ಅದು ಮುದ್ದು ಲಕ್ಷ್ಮಿ. ಮನೆಯಲ್ಲಿ ಹೆಂಗಸರು ಅಡುಗೆ ಮಾಡೋದನ್ನ ಬೇಕಾದರೂ ಬಿಡ್ತಿದ್ರು, ಆದರೆ ಈ ಸೀರಿಯಲ್ ನೋಡೋದನ್ನ ಯಾವತ್ತೂ ಬಿಡ್ತಿರ್ಲಿಲ್ಲ. ಆ ಮಟ್ಟಿಗೆ ಫೇಮಸ್ ಆಗಿದ್ದ ಸೀರಿಯಲ್ ಅದು. ಇದೇ ಸೀರಿಯಲ್ನ ಮೇನ್ ಲೀಡ್ನಲ್ಲಿ dhruvanth ಆಗಿ ನಟಿಸಿದ್ದ ಹೀರೋ charith balappa ನಿಜ ಜೀವನದಲ್ಲಿ ವಿಲನ್ ಆಗ್ಬಿಟ್ಟಿದ್ದಾರೆ. ಸೀರಿಯಲ್ನಲ್ಲಿ ತನ್ನ ಹೆಂಡತಿಗೆ ಟಾರ್ಚರ್ ಕೊಡೋ ಹಾಗೆ ನಿಜ ಜೀವನದಲ್ಲೂ ಮಾಡಕ್ ಹೋಗಿ ತಗ್ಲಾಕೊಂಡಿದ್ದಾರೆ ಚರಿತ್ ಅನ್ನೋ ಆರೋಪ ಕೇಳಿ ಬಂದಿದೆ. ಹಾಗಾದ್ರೆ ಈ ಚರಿತ್ ಯಾರು? ಈ ಹಿಂದೆ ಕೂಡ ಪತ್ನಿ ವಿಚಾರವಾಗಿ ಸುದ್ದಿಯಾಗಿದ್ದು ಏಕೆ? ಚರಿತ್ ವಿರುದ್ಧ ಇನ್ನೂ ಯಾವೆಲ್ಲ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ದಾಖಲಾಗಿದೆ? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ಕನ್ನಡದ ಫೇಮಸ್ ಸೀರಿಯಲ್ ಮುದ್ದು ಲಕ್ಷ್ಮಿ ಮೂಲಕ ಮನೆ ಮಾತಾಗಿದ್ದ ಚರಿತ್ ಬಾಲಪ್ಪರನ್ನ ಬೆಂಗಳೂರಿನ ರಾಜರಾಜೇಶ್ವರಿ ನಗರ ಠಾಣೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಲೈಂಗಿಕ ದೌರ್ಜನ್ಯ ಮತ್ತು ಸುಲಿಗೆ ಆರೋಪದಡಿ ಚರಿತ್ರನ್ನ ಬಂಧಿಸಲಾಗಿದೆ. 29 ವರ್ಷದ ಕಿರುತೆರೆ ಕಲಾವಿದೆಯೊಬ್ಬರ ಮೇಲೆ ಲೈಂಗಿಕ ದೌರ್ಜನ್ಯವೆಸಗಿ ಹಲ್ಲೆ ನಡೆಸಿದ್ದಾರೆ ಅನ್ನೋ ಆರೋಪ ಚರಿತ್ ಮೇಲಿದೆ. ಚರಿತ್ ಕನ್ನಡದ ಮುದ್ದುಲಕ್ಷ್ಮಿ ಸೇರಿದಂತೆ ಅನೇಕ ಧಾರಾವಾಹಿಗಳಲ್ಲಿ ನಟಿಸಿ ಒಳ್ಳೆ ಹೆಸರು ಮಾಡಿಕೊಂಡು ನಮ್ಮ ಕರ್ನಾಟಕದಲ್ಲಿ ಫೇಮಸ್ ಆದಮೇಲೆ ನಂತರ ತೆಲುಗು ಇಂಡಸ್ಟ್ರಿಗೆ ಹೋಗಿದ್ರು. ಅಲ್ಲಿಯೂ ಅನೇಕ ತೆಲುಗಿನ ಸೀರಿಯಲ್ಗಳಲ್ಲಿ ನಟಿಸಿ ಕೈತುಂಬ ಹಣ ಸಂಪಾದನೆ ಮಾಡ್ತಿದ್ರು. ಆದರೆ ಈ ಮಧ್ಯೆ ಅವರಿಗೆ ಏನಾಯ್ತೋ ಏನೋ, ಸಾಲು ಸಾಲು ವಿವಾದದಲ್ಲಿ ಸಿಕ್ಕಾಕೊಳ್ತಿದ್ದಾರೆ. ಈಗ ಚರಿತ್ ತನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ, ಜೊತೆಗೆ ನನಗೆ ಕೊಲೆ ಬೆದರಿಕೆ ಹಾಕಿದ್ದಾರೆ ಅಂತ 29 ವರ್ಷದ ಯುವತಿಯೊಬ್ಬರು ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಿಸಿದ್ದಾರೆ. ಹಾಗಾದ್ರೆ ಚರಿತ್ ವಿರುದ್ಧ ಏನ್ ಕೇಸ್ ರಿಜಿಸ್ಟರ್ ಆಗಿದೆ ಅಂತ ಹೇಳ್ತೀನಿ ನೋಡಿ. ಕಂಪ್ಲೇಂಟ್ ರಿಜಿಸ್ಟರ್ ಕಾಪಿ ಈಗ ಮೈಂಡ್ it ಮೀಡಿಯಾಗೆ ಸಿಕ್ಕಿದೆ. ಫಸ್ಟ್ ಅದನ್ನು ಓದ್ಬಿಡ್ತೀನಿ. ಫಿರ್ಯಾದುದಾರರು ನೀಡಿದ ಸಾರಾಂಶವೇನೆಂದರೆ, ಫಿರ್ಯಾದುದಾರರು ವೃತ್ತಿಯಲ್ಲಿ ಕನ್ನಡ ಮತ್ತು ತೆಲುಗು ಸೀರಿಯಲ್ನಲ್ಲಿ 2017ನೇ ಇಸ್ವಿಯಿಂದ ನಟನೆ ಮಾಡ್ತಾ ಇದ್ದೀನಿ. ಹೀಗಿರುವಾಗ ಫಿರ್ಯಾದುದಾರರಿಗೆ charith balappa ಎಂಬ ಸೀರಿಯಲ್ ನಟನ ಜೊತೆ ಕಳೆದ ವರ್ಷ 2023ರ ನವೆಂಬರ್ ತಿಂಗಳಿನಿಂದ ಪರಿಚಯವಾಗಿತ್ತು. ನಂತರ ಆತ ಫಿರ್ಯಾದುದಾರರ ಪರಿಚಯವನ್ನ ಹಾಗೂ ಒಳ್ಳೆತನವನ್ನ ದುರುಪಯೋಗ ಪಡಿಸಿಕೊಂಡು ಫಿರ್ಯಾದುದಾರರನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಒತ್ತಾಯ ಮಾಡಿ ಫಿರ್ಯಾದುದಾರರಿಗೆ ಮಾನಸಿಕವಾಗಿ ಹಿಂಸೆ ಕೊಡುವುದು, ಪ್ರಾಣ ಬೆದರಿಕೆ ಒಡ್ಡುವುದು, ಕೊಲೆ ಬೆದರಿಕೆ ಹಾಕುವುದು ಹಾಗೂ ಅವರನ್ನ ದೈಹಿಕ ಸಂಪರ್ಕ ಮಾಡುವಂತ ಒತ್ತಾಯ ಮಾಡ್ತಿದ್ದು, ಆತ ವಿಚ್ಛೇದಿತನಾಗಿದ್ದು, ಫಿರ್ಯಾದುದಾರರು ಒಬ್ಬಳೇ ವಾಸ ಮಾಡೋ ವಿಚಾರ ತಿಳಿದು ತನ್ನ ಸಹಚರರ ಜೊತೆ ಫಿರ್ಯಾದುದಾರರ ಮನೆ ಹತ್ರ ಬಂದು ಗಲಾಟೆ ಮಾಡಿ ನೀನು ನನ್ನ ಜೊತೆ ದೈಹಿಕ ಸಂಬಂಧ ಇಟ್ಕೋ ಅಂತ ಮತ್ತು ದೈಹಿಕ ಸಂಪರ್ಕ ಇಟ್ಕೊಳ್ಳಲು ಒಲವು ತೋರಿಸ್ಲಿಲ್ಲ ಅಂದರೆ ನಾನು ನಿನ್ನ ಮಾನ ಮರ್ಯಾದೆ ಬೀದಿಗೆ ತರ್ತೇನೆ ಮತ್ತು ಆತ ಕೇಳಿದ್ದಷ್ಟು ಹಣ ಕೊಡದೇ ಇದ್ರೆ ಫಿರ್ಯಾದುದಾರರು ಆತನ ಜೊತೆ ಲೈಂಗಿಕ ಕ್ರಿಯೆಯಲ್ಲಿರುವ ಅಶ್ಲೀಲ ವಿಡಿಯೋ ಹಾಗೂ ಫೋಟೋಗಳನ್ನು ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಹಾಗೂ ನಟ ನಟಿಯರು ಇರುವ ವಾಟ್ಸ್ಆ್ಯಪ್ ಗ್ರೂಪ್ಗಳಲ್ಲಿ ಪೋಸ್ಟ್ ಮಾಡೋದಾಗಿ ಬೆದರಿಸಿದ್ದಾನೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇಷ್ಟೇ ಅಲ್ಲ, ನನಗೆ ದೊಡ್ಡ ವ್ಯಕ್ತಿಗಳ ಬಲವಿದೆ, ನನಗೆ ರಾಜಕೀಯ ಬಲವಿದೆ, ರೌಡಿಗಳ ಬಲವಿದೆ, ಹಿರಿಯ ಪೊಲೀಸ್ ಅಧಿಕಾರಿಗಳ ಬಲವಿದೆ, ಗೂಂಡಾಗಳ ಬಲವಿದೆ, ನನಗೆ ಹಣ ಬಲವಿದೆ. ಈ ಎಲ್ಲ ಬಲದಿಂದ ನಿನ್ನ ಮೇಲೆ IPC section ಪ್ರಕಾರ ಸುಳ್ಳು ಕೇಸ್ ಹಾಕಿಸಿ ನೀನು ಸಾಯೋವರೆಗೂ ಜೈಲಲ್ಲಿ ಕೊಳೆಯುವಂತೆ ಮಾಡ್ತೇನೆ ಅಂತ ಹೆದರಿಸಿ ಬೆದರಿಸಿ ಮಾನಸಿಕವಾಗಿ ಹಿಂಸೆ ನೀಡಿ ಫಿರ್ಯಾದುದಾರರಿಗೆ ಸುಮಾರು ಬಾರಿ ಹಲ್ಲೆ ಮಾಡಿದ್ದಾರೆ. ಈ ಹಿಂದೆಯೂ ಚರಿತ್ ಸುಮಾರು ಹೆಣ್ಣು ಮಕ್ಕಳಿಗೆ ಅಂದರೆ ಶ್ರೀಮತಿ ಪ್ರಿಯಾಂಕಾ HN ಅನ್ನೋರಿಗೆ ತೊಂದರೆ ನೀಡಿರ್ತಾರೆ. ಆದ್ದರಿಂದ charith balappa ಮೇಲೆ ಕಾನೂನು ಕ್ರಮ ಜರುಗಿಸಿ ನನಗೆ ನ್ಯಾಯ ಒದಗಿಸಬೇಕು ಅಂತ ಚರಿತ್ ವಿರುದ್ಧ ದೂರು ದಾಖಲಾಗಿದೆ. ಇದು ಕಂಪ್ಲೇಂಟ್ ಕಾಪಿನಲ್ಲಿರುವ ಸಾರಾಂಶ. ಇನ್ನು ಮದುವೆ ಆಗಿರುವ ಚರಿತ್ ಇತ್ತೀಚೆಗಷ್ಟೇ ಡೈವೋರ್ಸ್ ತಗೊಂಡಿದ್ರು. ಆದರೆ ಡೈವೋರ್ಸ್ಗಿಂತ ಮುಂಚೆ ಗಂಡ ಹೆಂಡತಿ ಜಗಳ ಮಾಡ್ತಿದ್ದ ವಿಡಿಯೋ ಒಂದು ಸಖತ್ ವೈರಲ್ ಆಗಿತ್ತು. ಅದರಲ್ಲಿ ಚರಿತ್ ಪತ್ನಿಗೆ ಆವಾಜ್ ಹಾಕ್ತಿದ್ರು. ಚರಿತ್ ತನ್ನ ಪತ್ನಿ ಮಂಜುಶ್ರೀಗೆ, ನೀನು ನನ್ನ ಜೊತೆ ಇದ್ದು ನನ್ನ ಜೊತೆ ಮದುವೆ ಆಗಿ ಮದುವೆ ಆದ ದಿನದಿಂದ ನನ್ನ ಫ್ಯಾಮಿಲಿಯನ್ನ ಹಾಳು ಮಾಡಿದೆ, ನನ್ನನ್ನು ಹಾಳು ಮಾಡಿದೆ, ಈಗ ಯಾರ ಜೊತೆ ಮಾತಾಡ್ತಾ ಇದ್ಯಾ, ಬಾಗಿಲು ಹಾಕ್ಕೊಂಡು ಯಾರ
ಈ ಇಪ್ಪುನಿ ಎನ್ನೊಟ್ಟಿಗೆ ಎನಾನ್ ಮದಿಮ್ಯಾದ್ ಮದಿಮ್ಯಾನ ದಿನರ್ದಿಂಚಿ ಎನ್ನ ಫ್ಯಾಮಿಲಿನ ಹಾಳು ಮಾಡ್ತಾ, ಎನಾನ್ ಹಾಳು ಮಾಡ್ತಾ ಕೂಡ ಇತ್ತೆ ಪಿರೋಡ್ನ ಏರಡ ಬಾಕಿಲ್ ಪಾಡ್ದು ಪಾತೆರೊಂದು.
ಯಾನ್ ಏರ್ಡಲ ಪಾತೆರೊಂದಿತ್ತುಜಿ.
ಜೊತೆ ಮಾತಾಡ್ತಾ ಇದ್ಯಾ ಅಂತ ಪತ್ನಿಗೆ ಆವಾಜ್ ಹಾಕ್ತಿದ್ರು.
ಈ ಬಾಕಿಲ್ ಪಾಡ್ದು ಏರಡ ಪಾತೆರ?
ಯಾನ್ ಏರ್ಡಲ ಪಾತೆರೊಂದಿತ್ತುಜಿ.
ಶ್ರೀಧರ್ ಅಂಕಲ್ ಎಂಚಿನ ಫೋನ್?
ಆಗ ಪತ್ನಿ ನಾನು ಯಾರಿಗೂ ಫೋನ್ ಮಾಡಿಲ್ಲ ಅಂತ ಹೇಳ್ತಾನೇ ಇದ್ರು.
ಯಾ ಮಂತುದು ಜರಿ.
ಹೆಂಡತಿ ಮಂಜುಶ್ರೀ ಹೇಳ್ತಾ ಇದ್ರು, ಕೇಳದೆ ಹೊಡೆದಿದ್ರು. ಈ ವಿಡಿಯೋ ವೈರಲ್ ಆಗಿತ್ತು. ಇದಾದ ನಂತರ ಇಬ್ಬರ ಮಧ್ಯೆ ಹೊಂದಾಣಿಕೆ ಆಗದೆ ಡೈವೋರ್ಸ್ ತಗೊಂಡಿದ್ರು. ಡೈವೋರ್ಸ್ ನಂತರ ಕೋರ್ಟ್ ಆಜ್ಞೆಯಂತೆ ಪತ್ನಿಗೆ ಪರಿಹಾರ ಕೊಡಬೇಕಿತ್ತು. ಆದರೆ ಕೊಡದೇ ಇದ್ದಾಗ ಪತ್ನಿ ನೋಟಿಸ್ ಕಳಿಸಿದ್ದಕ್ಕೆ ಚರಿತ್ ಮತ್ತೆ ಪತ್ನಿಗೆ ಬೆದರಿಕೆ ಹಾಕಿದ್ರು ಅಂತ ಕಳೆದ ಜೂನ್ ತಿಂಗಳಲ್ಲಿ ಸರ್ಜಾಪುರ ಪೊಲೀಸ್ ಠಾಣೆಯಲ್ಲಿ NCR ಕೂಡ ದಾಖಲಾಗಿತ್ತು. ಒಟ್ನಲ್ಲಿ ಚರಿತ್ ಬಗ್ಗೆ ಇದೀಗ ಕೊಲೆ, ಬೆದರಿಕೆ ಮತ್ತು ಲೈಂಗಿಕ ದೌರ್ಜನ್ಯನಂತಹ ಕೇಸ್ ದಾಖಲಾಗಿದ್ದು ಚರಿತ್ಗೆ ದೊಡ್ಡ ಸಂಕಷ್ಟ ಎದುರಾಗಿದೆ. ತಾನೊಬ್ಬ ಸೆಲೆಬ್ರಿಟಿ, ತಾನೇನ್ ಮಾಡಿದ್ರೂ ಸರಿ, ಹಣಬಲ ಗೂಂಡಾಗಳ ಬಲ ಇದೆ ಅಂದ್ಕೊಂಡು ಕಲಾವಿದೆಗೆ ಧಮಕಿ ಹಾಕಿದ್ದು ನಿಜ ಆಗಿದ್ರೆ ಮುಂದಿನ ದಿನಗಳಲ್ಲಿ ಚರಿತ್ಗೆ ಸರಿಯಾದ ಶಿಕ್ಷೆ ಆಗಲಿದೆ. ಒಟ್ನಲ್ಲಿ ಸೀರಿಯಲ್ಗಳಲ್ಲಿ ಹೀರೋ ಆಗಿ ಮಿಂಚಿದ್ದ ಚರಿತ್ ರಿಯಲ್ ಲೈಫ್ನಲ್ಲಿ ವಿಲನ್ ಆಗಿರೋದ್ಯಾಕೆ ಅನ್ನೋದು ಪೊಲೀಸ್ ತನಿಖೆಯಿಂದ ಗೊತ್ತಾಗಲಿದೆ. ಇನ್ನು ಚರಿತ್ ಮೇಲೆ ಈ ಹಿಂದೆಯೂ ಒಂದು ಕೇಸ್ ದಾಖಲಾಗಿತ್ತು. ಅದು ಸಿಲ್ಲಿ ವಿಷಯಕ್ಕೆ. ಕಳೆದ ಫೆಬ್ರವರಿ 23ಕ್ಕೆ ಚರಿತ್ ಖಾಲಿ ಜಾಗದಲ್ಲಿ ಅಂದ್ರೆ ಖಾಲಿ ಸೈಟಲ್ಲಿ ಕಸ ಹಾಕಿದ್ರಂತೆ. ಇದನ್ನ ನೋಡಿ ಅಕ್ಕಪಕ್ಕದವರು ಖಾಲಿ ಸೈಟಲ್ಲಿ ಕಸ ಹಾಕಬೇಡಿ ಅಂತ ಹೇಳಿದ್ರಂತೆ. ಆಗ ಅವ್ರ ಜೊತೆನೂ ಫುಲ್ ಜೋರ್ ಜಗಳ ಮಾಡಿದ್ರಂತೆ ಚರಿತ್. ಆಮೇಲೆ ಅಕ್ಕಪಕ್ಕದವರು ಈ ಚರಿತ್ ವಿರುದ್ಧ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು. ಒಟ್ನಲ್ಲಿ MBA ಪದವಿ ಶಿಕ್ಷಣ ಪಡೆದಿದ್ದ ಚರಿತ್ ಮೊದಲಿಗೆ ಬೆಂಗಳೂರಿನ ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಬೆಂಗಳೂರಲ್ಲಿ ಕೆಲಸಕ್ಕೆ ಸೇರ್ಕೊಂಡ್ರು. ಆಮೇಲೆ ವಿಮಾನದಲ್ಲಿ ಕ್ಯಾಬಿನ್ ಕ್ರೂ ಆಗಿಯೂ ಕೆಲಸ ಮಾಡಿದ್ರು. ನಂತರ ಆಕ್ಟಿಂಗ್, ಮಾಡ್ಲಿಂಗ್ ಕಡೆಗೆ ಆಸಕ್ತಿ ಹುಟ್ಟಿ ಈ ಕೆಲಸ ಬಿಟ್ಟು ಬಣ್ಣದ ಲೋಕಕ್ಕೆ ಬಂದಿದ್ರು. ಇದೀಗ ಯುವತಿ ದೂರು ಕೊಟ್ಟಿದ್ದು, ಒಂದ್ ವೇಳೆ ಚರಿತ್ ಆರೋಪ ಸಾಬೀತಾದ್ರೆ ಅವರಿಗೆ ಕಠಿಣ ಶಿಕ್ಷೆ ಆಗಲಿದೆ.
ಇನ್ನು ಸೆಟ್ನಲ್ಲಿ ಚರಿತ್ ಜೊತೆ ಕೆಲಸ ಮಾಡಿರುವ ಕೆಲವರು, ಅಂದರೆ ಸಹ ಕಲಾವಿದರು ಹೇಳೋ ಪ್ರಕಾರ ಚರಿತ್ಗೆ ತುಂಬ ಆಟಿಟ್ಯೂಡ್ ಇದೆಯಂತೆ. ನಾನು ಮಾಡಿದ್ದೇ ಸರಿ, ನಾನೇ ಸರಿ ಅಂತ ಯಾವಾಗಲೂ ಶೋ ಆಫ್ ಮಾಡ್ತಾ ಇದ್ರು ಅಂತ ಹೇಳಿದ್ದಾರೆ. ಮೂಲತಃ ಮಂಗಳೂರಿನವರಾದ ಮಲ್ಲತ್ತಹಳ್ಳಿ ಬಳಿಯ NGEF ಲೇಔಟ್ನಲ್ಲಿ ವಾಸವಾಗಿದ್ದ ಚರಿತ್ ವಿರುದ್ಧ ಕಂಪ್ಲೇಂಟ್ ಅಂತೂ ದಾಖಲಾಗಿದೆ. ಆರೋಪ ಸಾಬೀತಾದರೆ, ತಪ್ಪಿತಸ್ಥ ಅಂತ ಪ್ರೂವ್ ಆದರೆ ಅವರ ಕರಿಯರ್ಗೆ ದೊಡ್ಡ ಏಟ್ ಬೀಳುತ್ತೆ. ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಸತ್ಯಾಸತ್ಯತೆ ಹೊರಬೀಳಲಿದೆ.
ಈ ಇಪ್ಪುನಿ ಎನ್ನೊಟ್ಟಿಗೆ ಏನನ್ ಮದಿಮೆ ಆದ್ ಮದಿಮೆನ ದಿನರ್ದಿಂಚಿ ಎನ್ನ ಫ್ಯಾಮಿಲಿನ ಹಾಳ್ ಮಂತ, ಏನನ್ ಹಾಳ್ ಮಂತ ಕೂಡ ಇತ್ತೆ ಪಿರೋಡ್ನ ಎರಡು ಬಾಕಿಲ್ ಪಡ್ದು ಪಾತ್ರ.
ಯಾನ್ ಹೇಳ್ದಲ್ಲ ಪಾತಿರೊಂದಿತ್ತುಜಿ.
ಈ ಬಾಕಿಲ್ ಪಡ್ದು ಎರಡು ಪಾತ್ರ ಒಂದಿತ್ತ.
ಯಾನ್ ಹೇಳ್ದಲ್ಲ ಪಾತಿರೊಂದಿತ್ತು.
ಫೋನ್ ಅಂತ.
ಯಾ ಮಂತದ ಜರಿ.
ನಾಯಿ ಕೂಡ ನಿಕ್ಕ.
ಕೊತ್ತೈ ನಾಯಿ ಹಾಕುವತ್ತ.
ಅಂದ್.
ಹ? ಏಯ್!
ಎಂಚಿನ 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 ನಿನ್ನ?
ಹ?